Challakere ನಗರದ ತಾಳಪಲ್ಲಿ ಕಾಂಪ್ಲೆಕ್ಸ್ನಲ್ಲಿ ನಡೆದ ನೂತನ ಹಾಲು ಉತ್ಪಾದಕರ ಸಂಘದ ಉಪ ಕಚೇರಿಯ ಉದ್ಘಾಟನಾ ಸಮಾರಂಭದಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ಮಾತನಾಡಿದ್ದಾರೆ. ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಅಡಿಯಲ್ಲಿ ಚಳ್ಳಕೆರೆ, ಮೊಳಕಾಲ್ಮೂರು ಮತ್ತು ಹಿರಿಯೂರು ತಾಲೂಕು ವ್ಯಾಪ್ತಿಯ ಉಪ ಕಚೇರಿಯ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಪೂಜೆ ಸಲ್ಲಿಸಿ ಮಾತನಾಡಿದ್ದಾರೆ.
ಧ್ರುವಂ ಅಯಂ ಮುಹೂರ್ತಸ್ಸು ಮುಹೂರ್ತೋ ಅಸ್ತು. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ಯತ್ಯೇಂದ್ರ ತುಷಾರಹಾರಧವಳಯಾ ಶುಭ್ರವಸ್ತ್ರಾನ್ವಿತ ಯಾ ವೀಣಾವರದಂಡಮಂಡಿತಕರಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ಪೂಜಿತ ಸಾ ಮಾಂ ಪಾತು ಸರಸ್ವತಿ ಭಗವತಿ ವಿಶ್ವೇಶು ಜಾಡ್ಯಾವಹ. ಶ್ರೀ ಮಹಾಲಕ್ಷ್ಮೀ ಮಹಾಗಣಪತಿ ಮಹಾಸರಸ್ವತಿ ದೇವಿ ನಮೋ ನಮಃ. ಸರ್ವತ್ರ ಸ್ನಾನಾಂ ಪ್ರೀತ್ಯರ್ಥೆ ಪ್ರಯುಕ್ತ ಹರಿದ್ರಾ ಚೂರ್ಣ ಕುಂಕುಮ ಚೂರ್ಣಾದಿ ಮಂಗಳದ್ರವ್ಯಂ ಸಮರ್ಪಯಾಮಿ. ಅಕ್ಷತಾನಿ ಸಮರ್ಪಯಾಮಿ. ದಿವ್ಯಾತ್ಮನೇ ನಮೋ ನಮಃ. ಪುಷ್ಪೈಃ ಪೂಜಯಾಮಿ. ಅಮೃತತ್ವಾಯಾಂ ಪ್ರೀತ್ಯರ್ಥೆ ಮಹಾಲಕ್ಷ್ಮೀ ನಮಃ. ಕಮಲಾಸನಾಯ ನಮಃ. ಪದ್ಮಾಸನಾಯ ನಮಃ. ಸೋಮಾಯ ನಮಃ. ಚಂಡಿಕಾಯ ನಮಃ.
ಈ ಸಂದರ್ಭದಲ್ಲಿ ದಾವಣಗೆರೆ ಮತ್ತು ಚಿತ್ರದುರ್ಗ ಸಹಕಾರ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಎಚ್ಎನ್ ವಿದ್ಯಾಧರ, ನಿರ್ದೇಶಕರುಗಳಾದ BC Sanjeevamurthy, GP Revannasiddappa, BR Ravikumar, GP Shekharappa, Shimul ವ್ಯವಸ್ಥಾಪಕ ನಿರ್ದೇಶಕರಾದ ಶೇಖರ್, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ಉಪಕಚೇರಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮುಂದೆ ಏನು ನಮ್ಮ ಚಿತ್ರದುರ್ಗ ರಸ್ತೆ ಇದೆ, ಅಲ್ಲಿ ಮುಂದೆ ಮಿಲ್ಕ್ ಪ್ಯಾರ್ಲರ್ ಅಲ್ಲ, ಅದನ್ನು ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಜೊತೆಗೆ ಈ ಒಂದು ಉಪ ಕಚೇರಿ ಏನು ಮೂರು ತಾಲೂಕುಗಳಿಗೆ ಸಂಬಂಧಿಸಿದಂತೆ, ಇನ್ನು ಹಿರಿಯೂರು, ಚಳ್ಳಕೆರೆ ಮತ್ತು ಮೊಳಕಾಲ್ಮೂರಿಗೆ ಸಂಬಂಧಿಸಿದಂಥ ಮೂರು ತಾಲೂಕುಗಳಿಗೆ ಕೆಎಂಎಫ್ಗೆ ಸಂಬಂಧಿಸಿದಂಥ ಒಂದು ಉಪ ಕಚೇರಿಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ವಿ. ಹೀಗಾಗಿ ಇದಕ್ಕೆ ಕಾರಣಕರ್ತರಾದಂಥ ಏನು ನಮ್ಮ ಆಡಳಿತ ಮಂಡಳಿಯ ಇಲ್ಲಿನ ಮ್ಯಾನೇಜಿಂಗ್ ಡೈರೆಕ್ಟ್ರು, ಇದಕ್ಕೆ ಕಾರಣಕರ್ತರಂಥ ನಮ್ಮ ಸಂಜೀವ್ ಮೂರ್ತಿಯವರು ಮತ್ತು ಇನ್ನು ಮೂರು ಜನ ನಮ್ಮ ಡೈರೆಕ್ಟರ್ಗಳು ಶೇಖರಪ್ಪನವರು, ರೇವಣಸಿದ್ದಪ್ಪನವರು, ರವಿಕುಮಾರ್ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಇಂಥ ಸಂಜೀವ್ ಮೂರ್ತಿಯವರು ಈಗ ಡೈರೆಕ್ಟ್ರಾಗಿ ಅವರ ಒಂದು ಕ್ರಿಯಾಶೀಲತೆಯನ್ನು ತೋರಿಸಿದ್ದಾರೆ. ಯಾಕಂದರೆ ಈಗ ನಾವೀಗ ಇವತ್ತಾಗಲೇ ಬೆಳಗ್ಗೆ ನಾವೇನು ಅಲ್ಲಿ ಮಿಲ್ಕ್ ಪಾರ್ಲರ್ನ ಶಂಕುಸ್ಥಾಪನೆಯನ್ನು ಮಾಡಿದ್ವಿ. ಜೊತೆಗೆ ಉಪ ಕಚೇರಿ ಇರಲಿಲ್ಲ ಇಲ್ಲಿ ಚಳ್ಳಕೆರೆಯಲ್ಲಿ, ಯಾಕಂದರೆ ಎಲ್ಲ ಪ್ರತಿಯೊಂದಕ್ಕೂ ಕೂಡ ಚಿತ್ರದುರ್ಗಕ್ಕೆ ಹೋಗಬೇಕು ಮತ್ತು ಶಿವಮೊಗ್ಗಕ್ಕೆ ಹೋಗಬೇಕಾಗಿತ್ತು. ಈಗ ಅವ್ರಿಗೇನು ಕಚೇರಿಯನ್ನು ನೋಡಿದಾಗ ನಮ್ಮ ರೈತರಿಗೆ ವಿಶೇಷವಾಗಿ ಯಾರೆಲ್ಲ ಕೆಲವರೆಲ್ಲ ತೊಡಗಿಸ್ಕೊಂಡಿದ್ದಾರೆ ಹಾಲು, ಅದನ್ನು ಹಸುವನ್ನು ಸಾಕೋದ್ರ ಮುಖಾಂತರ, ಹಸು ಎಮ್ಮೆ ಸಾಕೋದ್ರ ಮುಖಾಂತರ ಅವರ ಜೀವನವನ್ನು ಅದರಲ್ಲಿ ರೂಪಿಸ್ಕೊಳ್ತಾರೆ ಭಾಳಷ್ಟು ಜನ. ಕೆಲವರಿಗೆ ಅದರಲ್ಲಿ ಆಸಕ್ತಿ ಬರ್ಲಿಕ್ಕಂದ್ರೆ ಏನೋ ಇಲ್ಲಿನೂ ಏನೋ ಒಂದು ಕಚೇರಿ ಇದೆ, ಕೇಳೋಣ, ಅಲ್ಲಿ ಏನೋ ವಿವರಣೆ ತಗೊಳ್ಳೋಣ, ಇದರಿಂದ ಲಾಭ ಏನಾಗ್ತದೆ, ಜೊತೆಗೆ ಹಸುಗಳಿದ್ದಂಥವ್ರಿಗೆ ಅವು ಏನೇನೋ ಕಾಯಿಲೆಗಳು ಬರ್ತದೆ ಅಥವಾ ಹಾಲು ಜಾಸ್ತಿ ಕೊಡಲಿಕ್ಕೆ ಯಾವ ರೀತಿಯಾದ ಒಂದು ಇದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಎಲ್ಲ ಮಾಹಿತಿ ಸಿಗಂಥದ್ದು. ವಿಶೇಷವಾಗಿ ಈ ರೈತರಿಗೆ ಪೂರಕವಾಗಿರ್ತಕ್ಕಂಥ ಈ ಒಂದು ಕಚೇರಿ KMF ಈಗಾಗಲೇ ಇಡೀ ರಾಜ್ಯದಲ್ಲಿ KMF ಇದನ್ನು ನೀವೆಲ್ಲ ರೂಪುರೇಷೆಗಳೆಲ್ಲ ಕೇಳಿದಿರ. ಅದರ ವಿಭಾಗ ಕಚೇರಿ ಈಗಾಗಲೇ ಶಿವಮೊಗ್ಗದಲ್ಲಿ ದೊಡ್ಡದಾಗಿ ಕಚೇರಿ ಇದೆ. ಅದಕ್ಕೆ ಸಂಬಂಧಂತೆ 14 ಜನ ಡೈರೆಕ್ಟ್ರು, ನಮ್ಮ ಚಿತ್ರದುರ್ಗದಿಂದ 4 ಜನ, ದಾವಣಗೆರೆಯಿಂದ 4 ಜನ, 8 ಜನ ಶಿವಮೊಗ್ಗದ, ಒಟ್ಟಾರೆ 14 ಜನ ಡೈರೆಕ್ಟ್ರುಗಳು ಸೇರಿ ಒಂದು 3 ಜಿಲ್ಲೆ ಶಿವಮೊಗ್ಗದಲ್ಲಿ ಆಫೀಸ್ ಇರ್ತಕ್ಕಂಥದ್ದು.